ನಿಂತಿರೋ ಜಾಗದ ಹೆಸರು ಹುಲಿಗಿ ಅಣೆಕಟ್ಟು ಅಂತ. ಅಣೆಕಟ್ಟು ಬಹಳ ಉದ್ದನೆ ವ್ಯಾಪ್ತಿಯನ್ನು ಹೊಂದಿದೆ. ಸುಮಾರು 1 ಕಿಲೋಮೀಟರ್ ಅಷ್ಟು ಒಂದು ಅಣೆಕಟ್ಟು ಇದು ಇರುವಂತಹ ಜಾಗ ಇದು. ಮೊಸಳೆಗಳು ಸಾಕಷ್ಟು ಸಂಖ್ಯೆಯಲ್ಲಿದ್ದಾವೆ, ನೀರುನಾಯಿಗಳು ಸಾಕಷ್ಟು ಸಂಖ್ಯೆಯಲ್ಲಿದ್ದಾವೆ.
ನಮಸ್ಕಾರ. ಇವತ್ತು ನಾವು ಈ ಹುಲಿಗಿ ವಿಜಯನಗರ ಕಾಲದ ಅಣೆಕಟ್ಟೆ ಬಳಿ ಇದ್ದೀವಿ. ಇದ್ರ ಬಗ್ಗೆ, ಇದರ ಇತಿಹಾಸ, ಇದರ ಉಪಯೋಗ, ಅದನ್ನ ಕಟ್ಟಿರೋ ಅಂಥ ಒಂದು ತಾಂತ್ರಿಕತೆ, ಆ ಕಾಲದ ಒಂದು ಇಂಜಿನಿಯರಿಂಗ್ ಮಾರ್ವೆಲ್ಲು, ಇದ್ರ ಬಗ್ಗೆ ಎಲ್ಲನೂ ಕೂಡ ನಮಗೆ ತಿಳಿಸ್ಕೊಡ್ಲಿಕ್ಕೆ ಪರಿಸರ ತಜ್ಞರು ಮತ್ತು ಉಪನ್ಯಾಸಕರು ಆದಂಥ ಡಾಕ್ಟರ್ ಸಮದ್ ಕೊಟ್ಟೂರವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರ ಮಾತನ್ನು ಕೇಳೋಣ. ಈ ಹುಲಿಗಿ ಅಣೆಕಟ್ಟೆಯ ಒಂದು ಐತಿಹಾಸಿಕ ಮಹತ್ವವನ್ನು ತಿಳ್ಕೊಳ್ಳೋಣ.
ಸ್ನೇಹಿತರೆ, ನಾವೀಗ ನಿಂತಿರೋ ಜಾಗ ಪುರಾತನ ಕಾಲದ ವಿಜಯನಗರ ಸಾಮ್ರಾಜ್ಯದ ಸಮಯದಲ್ಲಿ ಕಟ್ಟಿದಂತಹ ಅಣೆಕಟ್ಟುಗಳು. ಅದರಲ್ಲಿ ಇದು ಜಾಗದ ಹೆಸರು ಹುಲಿಗಿ ಅಣೆಕಟ್ಟು ಅಂತ ಹೇಳ್ತೀವಿ. ಈ ಅಣೆಕಟ್ಟು ಬಹಳ ಉದ್ದನೆ ವ್ಯಾಪ್ತಿಯನ್ನು ಹೊಂದಿದೆ. ಸುಮಾರು 1 ಕಿಲೋಮೀಟರ್ ಅಷ್ಟು ಒಂದು ಅಣೆಕಟ್ಟು ಇದು ಇರುವಂತಹ ಜಾಗ ಇದು, ಕಟ್ಟಡ ಇರೋದು. ನೋಡಿ, ಆ ಕಾಲದಲ್ಲಿ ಜನ ಆ ನದಿ ನೀರನ್ನ ಏನು ಹರಿಸ್ಲಿಕ್ಕೆ, ಬೇರೆ ಕಡೆ ಹರಿಸ್ಲಿಕ್ಕಾಗಿ ಏನ್ ಮಾಡ್ತಾರೆ, ಈ ತರದ ಕಟ್ಟಡಗಳನ್ನ ಕಟ್ತಾರೆ. ಇಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ಬೃಹದಾಕಾರದ ಬಂಡೆಗಳನ್ನ ಇಲ್ಲಿ 6 ಸಾಲುಗಳಲ್ಲಿ ಜೋಡಿಸಿದ್ದಾರೆ. <coughs> ಒಂದರ ಮೇಲೆ ಒಂದು, ಒಂದರ ಮೇಲೆ ಒಂದು, ಒಂದರ ಮೇಲೆ ಹೀಗೆ ಜೋಡಿಸೋದ್ರಿಂದ ನೀರು ಎತ್ತರಕ್ಕೆ ಹೋಗಿ ಪಕ್ಕಕ್ಕೆ ಏರಿದ, ನೀರಿನ ಮಟ್ಟ ಏರಿದಾಗ ಅದು ಪಕ್ಕದಲ್ಲಿ ಕಾಲುವೆ ಕೊರೆದ್ಬಿಟ್ಟು ಅಲ್ಲಿ ಹೊಲಗಳಿಗೆ ತೆಗೆದುಕೊಂಡು ಹೋಗ್ತಾರೆ. ನೋಡಿ, ಈ ತರದ ಸ್ಟ್ರಕ್ಚರ್ಸ್ ಅನ್ನ ನಾವು ಕಾಪಾಡಬೇಕಾಗಿದೆ, ಇವುಗಳ ಉಳಿಸಬೇಕಾಗಿದೆ. ಆ ಕಾಲದಲ್ಲಿ ಬಂಡೆಗಳನ್ನ ಕೊರೆದು ನೀರನ್ನ ಎತ್ತರಿಸಿ ನೀರನ್ನ ಏನು ಡೈವರ್ಟ್ ಮಾಡುವಂತ ಟೆಕ್ನಾಲಜಿ ಏನಿದೆ ಅದು ಅತ್ಯಂತ ಅದ್ಭುತವಾದಂಥ ತಂತ್ರಜ್ಞಾನ ಆ ಕಾಲದಲ್ಲಿ ಉಪಯೋಗ ಮಾಡಿದ್ದಾರೆ. ಆದರೂ ಸಹ ಈ ಮಾದರಿಯನ್ನು ನಾವು ಅಲ್ಪ ಸ್ವಲ್ಪ ಆದ್ರೂ ಕಾಪಾಡ್ಕೊಂಡು ಬರಬೇಕು. ಮುಂದಿನ ಇತಿಹಾಸವನ್ನು ಸಾರುವಂಥ ಕಲ್ಲುಗಳಿವು. ಇದನ್ನ ನಮ್ಮ ಜನಾಂಗಕ್ಕೆ ತಿಳಿಸ್ಲಿಕ್ಕೆ, ಮುಂದಿನ ಜನಾಂಗಕ್ಕೆ ತಿಳಿಸ್ಲಿಕ್ಕೆ ಈ ಕಲ್ಲುಗಳನ್ನ, ಈ ಥರದ ಸ್ಟ್ರಕ್ಚರ್ಸ್ಗಳನ್ನ ನಾವು ರಕ್ಷಣೆ ಮಾಡೋದು ನಮ್ಮೆಲ್ಲರ ಕರ್ತವ್ಯ.
ಹುಲಿಗಿ ಏನು ಅಣೆಕಟ್ಟು ಇದು ಎಲ್ಲಿ ಬರುತ್ತೆ ಸರ್ ನಮ್ಮ ರಾಜ್ಯದಲ್ಲಿ?
ನೋಡಿ, ಈ ಹುಲಿಗಿ ಅಣೆಕಟ್ಟಿರುವಂಥದ್ದು ಎಲ್ಲಿ ಅಂದ್ರೆ ಮುನಿರಾಬಾದ್ ಅಂತ ಬರುತ್ತೆ. ತುಂಗಭದ್ರಾ ಅಣೆಕಟ್ಟೆಯ ಮುಂಭಾಗದಲ್ಲಿ ಎಡದಂಡೆಯ ಒಂದು ಎಡಭಾಗದಲ್ಲಿ ಹರಿಯುವಂಥ ನದಿಯಲ್ಲಿ ಮುನಿರಾಬಾದ್ ಅಂತ ಒಂದು ಗ್ರಾಮ ಬರುತ್ತೆ, ದೊಡ್ಡ ಊರು. ಆ ಮುನಿರಾಬಾದ್ನಿಂದ ಕೇವಲ 4 ಕಿಲೋಮೀಟರ್ ದೂರದಲ್ಲಿ ಈ ಹುಲಿಗೆ ಬರುತ್ತೆ. ಈ ಹುಲಿಗೆ ಅನ್ನುವಂಥದ್ದು ಬಹಳ ಖ್ಯಾತಿಯನ್ನು ಹೊಂದಿದಂತಹ ಒಂದು ಪುಣ್ಯಕ್ಷೇತ್ರ. ಇಲ್ಲಿ ಹುಲಿಗೆಮ್ಮನ ದೇವಸ್ಥಾನ ಇದೆ. ಅಲ್ಲಿ ಬಹಳ ಜನ ಭಕ್ತರು ಬರ್ತಾರೆ. ಆದರೆ ಆ ಹುಲಿಗಿ ದೇವಸ್ಥಾನ ಇರೋದು ಇಲ್ಲಿಂದ ಸುಮಾರು ಒಂದು 4-5 ಕಿಲೋಮೀಟರ್ ದೂರ ಇದೆ. ಆದರೂ ಸಹ ಇದನ್ನು ಹುಲಿಗಿ ಅಣೆಕಟ್ಟು ಅಂತಲೇ ಇದಕ್ಕೆ ಕರೀತಾರೆ. ಈ ಅಣೆಕಟ್ಟು ಕಟ್ಟಿರೋದ್ರಿಂದ ಸಾವಿರಾರು ಎಕರೆ ಜಮೀನಿಗೆ ನೀರಾವರಿ ಮಾಡಲಿಕ್ಕೆ ಅವಕಾಶ ಆಗಿದೆ. ಈ ನೀರಾವರಿ ಕಳೆದ 600 ವರ್ಷಗಳಿಂದ ನಡೀತಾ ಇದೆ ಈ ಭಾಗದಲ್ಲಿ. ಮತ್ತು ಈ ಹುಲಿಗೆ ಅಣೆಕಟ್ಟು ಅರ್ಧ ಚಂದ್ರಾಕೃತಿಯಲ್ಲಿರುವಂಥ ಅಣೆಕಟ್ಟು. ಇಲ್ಲಿರುವಂಥ ನೀರೆಲ್ಲ ಏನಾಗ್ತದೆ, ಡೈವರ್ಟ್ ಆಗಿ ಎತ್ತರ ಆಗುತ್ತೆ ಇದೆಲ್ಲ. ಆನಂತರ ಪಕ್ಕದಲ್ಲಿ ವಿಜಯನಗರ ಕಾಲದ ಕಾಲುವೆಗಳನ್ನು ಕಡಿದಿದ್ದಾರೆ. ಆ ಕಾಲುವೆ ಮೂಲಕ ಹೊಲಗಳಿಗೆ ನೀರು ಹೋಗುತ್ತೆ.
ಇದರ ಬಗ್ಗೆ ಏನಾದರೂ ಶಾಸನಗಳು ಆ ಥರ ಏನಾದರೂ ಕಂಡು ಬಂದಿದೆಯಾ?
ಈಗ ಇತ್ತೀಚೆಗೆ ನಾವು ಇಲ್ಲಿ ಈ ಹುಲಿಗೆ ಅಣೆಕಟ್ಟು ಪಕ್ಕದಲ್ಲೇ ಒಂದು ಬಂಡೆ ಮೇಲೆ ಕೊರೆದಿರುವಂಥ ಶಾಸನ ನೋಡಿದ್ವಿ. ಈಗ ಅದನ್ನು ನಾವು ಅದರೇನಿದೆ ಅದರ ರಹಸ್ಯವನ್ನು ನಾವು ನೋಡ್ಬೇಕು. ಕನ್ನಡ ಹಳೆಗನ್ನಡದಲ್ಲಿರೋದ್ರಿಂದ ಅದನ್ನು ಡಿಕೋಡ್ ಮಾಡಬೇಕಾಗಿದೆ. ಆ ನಂತರ ಗೊತ್ತಾಗತ್ತೆ ಇದನ್ನು ಕಟ್ಟಿದವರು ಯಾರು, ಯಾವಾಗ ಕಟ್ಟಿದ್ರು, ಯಾಕೆ ಕಟ್ಟಿದ್ರು ಅನ್ನೋದು ಅದರಲ್ಲಿ ಬಹಳ ವಿವರವಾಗಿರುವಂಥ ಶಾಸನ. ಸುಮಾರು 12 ಅಡಿ ಉದ್ದ ಬಂಡೆಯ ಮೇಲೆ ಅದನ್ನು ಶಾಸನ ಬರೆದಿದ್ದಾರೆ. ಅದರ ಬಗ್ಗೆ ಹೆಚ್ಚಿನ ಅಧ್ಯಯನ ಮಾಡುವಂಥ ಅವಶ್ಯಕತೆ ಇದೆ. ಕ್ಷೇತ್ರ ಭೇಟಿ ನೀಡಿದಾಗ ನಾವು ಈ ಬಂಡೆ ಮೇಲೆ ಪುರಾತನ ಕಾಲದ ಲಿಪಿಯನ್ನು ನಾವು ಪತ್ತೆ ಮಾಡಿದ್ವಿ. ಆ ನಂತರ ನಮ್ಮ ಅಜೀಜ್ ಅವರು ಅವ್ರ ತಂಡದವರು ಸೇರಿ ಇದನ್ನು ರಕ್ಷಣೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಸೊ ಇಲ್ಲಿ ಬರೆದಿರುವಂಥ ಶಾಸನ ಇಲ್ಲಿ ಯಾಕೆ ಬರೆದಿದ್ದಾರೆ ಅಂತ ನಮ್ಗೆ ಅನ್ಸುತ್ತೆ ಅಂದ್ರೆ, ಇಲ್ಲಿ ಎಲ್ಲೂ ಸಹ ಮಾನ್ಯುಮೆಂಟ್ಸ್ ಯಾವುದೂ ಇಲ್ಲ, ಸ್ಮಾರಕಗಳು ಯಾವಿಲ್ಲ, ದೇಗುಲುಗಳಿಲ್ಲ, ಯಾವುದೇ ರೀತಿಯ ಪುರಾತನ ಕಾಲದ ಪ್ರಾಚ್ಯ ಕಾಲದಂತಹ ಮಾನ್ಯುಮೆಂಟ್ಸ್ ಇಲ್ಲ ಇಲ್ಲಿ, ಸ್ಮಾರಕಗಳು. ಇದ್ರ ಅರ್ಥ ಏನಂದ್ರೆ, ಈ ಶಾಸನ ಯಾಕೆ ಇಲ್ಲಿ ಬರೆದಿದ್ದಾರೆ ಅಂದ್ರೆ, ಇದರಲ್ಲಿ ಈ ಹುಲಿಗಿ ಅಣೆಕಟ್ಟನ್ನು ಕಟ್ಟಬೇಕಾದ್ರೆ ಯಾರು ಕಟ್ಟಿದ್ರು, ಯಾವಾಗ ಕಟ್ಟಿದ್ರು ಅನ್ನುವಂಥ ವಿಷಯ ಇದರಲ್ಲಿದೆ. ಇದನ್ನ ನಾವು ಡಿಕೋಡ್ ಮಾಡಿದ್ರೆ ಇದ್ರ ಬಗ್ಗೆ ನಾವು ವಿವರವಾಗಿ ಅರ್ಥ ಮಾಡ್ಕೊಂಡು ನಮ್ಗೆ ಗೊತ್ತಾಗುತ್ತೆ ಈ ಅಣೆಕಟ್ಟನ್ನ ನಿಖರವಾಗಿ ಯಾವಾಗ ಕಟ್ಟಿದ್ರು, ಯಾರು ಕಟ್ಟಿದ್ರು, ಎಷ್ಟು ದಿನ ಸಮಯ ತೆಗೆದುಕೊಂತು ಎಂಬ ಎಲ್ಲ ವಿವರಗಳು ಬಹುಶಃ ಈ ಶಾಸನದಲ್ಲಿದೆ. ಇಲ್ಲಿ ನೋಡಿ, ಇದು ಬಂಡೆ ಮೇಲೆ ಕೊರೆದಿದ್ದಾರೆ ಅಷ್ಟೇ, ಇಲ್ಲಿ ಮತ್ತೇನು ಇಲ್ಲ, ಇದಕ್ಕೆ ರಕ್ಷಣೆ ಏನಿಲ್ಲ. ಜನ ಎಲ್ಲ ನೂರಾರು ವರ್ಷಗಳಿಂದ ಇದ್ರ ಮೇಲೆ ಓಡಾಡ್ತಿದ್ದಾರೆ, ದನ ಕರುಗಳು ಓಡಾಡ್ತಿದ್ದಾವೆ, ಜನ ಓಡಾಡ್ತಿದ್ದಾರೆ. ಆದರೆ ಇನ್ನೂ ಸಹ ಈ ಲಿಪಿಗಳು ಇವತ್ತಿಗೂ ನಾವು ನೋಡ್ಬೋದು. ಲಿಪಿಗಳು ಸ್ಪಷ್ಟವಾಗಿ ಇಲ್ಲಿ ಕಾಣ್ತಾ ಇದ್ದಾವೆ. ಇವನ್ನೆಲ್ಲ ಜೋಡಿಸಿ ಇದನ್ನ ನಾವು ಅಧ್ಯಯನ ಮಾಡಿದ್ರೆ ಪ್ರಾಚ್ಯ ವಸ್ತು ಇಲಾಖೆಯವರು, ಭಾರತೀಯ ಪುರಾತತ್ವ ಇಲಾಖೆಯವರು, ಹಂಪಿ ವಿಶ್ವವಿದ್ಯಾಲಯವರು ಬಂದು ಇದನ್ನ ಅಧ್ಯಯನ ಮಾಡಿದ್ರೆ ನಮಗೆ ನಮ್ಮ ನೀರಾವರಿ ಪ್ರದೇಶದ ಇತಿಹಾಸ ಗೊತ್ತಾಗುತ್ತೆ. ವಿಜಯನಗರ ಕಾಲದ ನೀರಾವರಿಯ ಬಗ್ಗೆ ಬಹಳಷ್ಟು ಮಾಹಿತಿ ಸಿಗುವ ಸಾಧ್ಯತೆ ಇದೆ.
ಇಲ್ಲಿ ಸೋಮೇಶ್ವರ ದೇವಸ್ಥಾನದಲ್ಲಿ ಒಂದು ಶಾಸನ ಇದೆ ಅಂತ ಹೇಳ್ತಾರೆ, ಅದ್ರ ಬಗ್ಗೆ?
ಸೋಮೇಶ್ವರ ದೇವಸ್ಥಾನದಲ್ಲಿರುವಂತಹ ಶಾಸನ ಸುಮಾರು 1000 ವರ್ಷಗಳ ಹಳೆಯ ಶಾಸನ ಅದು.
ಅದರಲ್ಲೂ ಸಹ ಈ ಹುಲಿಗೆ ಅಣೆಕಟ್ಟಿನ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ. ಇದರಿಂದ ನಾವು ಏನು ಅರ್ಥ ಮಾಡ್ಕೋಬೇಕಂತ ಹೇಳಿದ್ರೆ, ಈ ಹುಲಿಗೆ ಅಣೆಕಟ್ಟನ್ನು ಕಟ್ಟಲಿಕ್ಕೆ ಆರಂಭ ಮಾಡೋದು ಚಾಳುಕ್ಯರ ಕಾಲದಲ್ಲಿ ಆರಂಭ ಮಾಡಿದ್ದಾರೆ. ಅದರ ಮುಂದುವರಿದ ಭಾಗ, ಅದನ್ನು ಸುಧಾರಿಸುವಂಥ ಕೆಲಸವನ್ನ ಬಹುಶಃ ವಿಜಯನಗರ ಕಾಲದಲ್ಲಿ ಮಾಡಿರಬೇಕು. ಅದರ ಕುರಿತಾದಂಥ ಶಾಸನ ನಮಗೆ ಇಲ್ಲಿ ಬರೆದಿದೆ. ಅದನ್ನು ನಾವು ಅದರ ಅರ್ಥವನ್ನು, ವಿವರಣೆಯನ್ನು ನೋಡಿದರೆ ಆನಂತರ ಗೊತ್ತಾಗುತ್ತೆ ಅದೇನಿದೆ ಅಂತ ಹೇಳಿ. ಹಾಗಾಗಿ ಅಲ್ಲಿ ಸೋಮೇಶ್ವರ ದೇವಸ್ಥಾನದ ಶಾಸನ ಮತ್ತು ಈ ಶಾಸನ ಎರಡನ್ನೂ ಹೋಲಿಕೆ ಮಾಡಿದಾಗ ನಮಗೆ ಬಹಳಷ್ಟು ವಿಷಯಗಳು ತಿಳಿಯುವಂಥ ಸಾಧ್ಯತೆ ಇದೆ.
ಈಗ ಈ ರೀತಿ ಅಣೆಕಟ್ಟು ಹಾಕುವಾಗ ಈ ಹೂಳು ಹೇಗೆ ನಿಯಂತ್ರಣ ಮಾಡ್ತಾಯಿದ್ರು ಅನ್ಸುತ್ತೆ?
ನೋಡಿ ಇಲ್ಲಿ ನೋಡಿ, ಸಾಮಾನ್ಯವಾಗಿ ಆ ಕಾಲದಲ್ಲಿ ಈ ಅಣೆಕಟ್ಟನ್ನು ಕಟ್ಟಿದ ನಂತರ ಸಹಜವಾಗಿ ನದಿಯಲ್ಲಿ ಹರಿದು ಬಂದಂತಹ ಮಣ್ಣು ಇಲ್ಲಿ ಸಂಗ್ರಹ ಆಗಿ ಇದೆಲ್ಲ ಹೂಳು ತುಂಬಿಡುತ್ತಿತ್ತು. ಆದರೆ 600 ವರ್ಷಗಳ ಕಾಲದಿಂದ ಇಲ್ಲಿ ಹೂಳು ತುಂಬಿಲ್ಲ. ಇದಕ್ಕೆ ಕಾರಣ ಏನಂತ ಹೇಳಿದ್ರೆ, ಈ ಬಂಡೆಗಳ ಮಧ್ಯೆ ಅಲ್ಲಲ್ಲಿ ಕೆಳಭಾಗದಲ್ಲಿ ಏನು ರಂಧ್ರವನ್ನ ಮಾಡಿದ್ದಾರೆ, ಅಂದ್ರೆ ಅವಕಾಶ ಕೊಟ್ಟಿದ್ದಾರೆ ನೀರು ಹರಿಲಿಕ್ಕೆ. ಆ ವೇಗವಾಗಿ ಹರಿಯುವಂತ ನೀರು ಈ ಕೆಳಭಾಗದಿಂದ ಹೂಳನ್ನು ಸಹ ಎಳ್ಕೊಂಡು ಹೋಗ್ಬಿಡುತ್ತೆ ಮಳೆಗಾಲದಲ್ಲಿ. ಹಾಗಾಗಿ ಈ ಅಣೆಕಟ್ಟೆಗಳಲ್ಲಿ ಹೂಳು 600 ವರ್ಷ ಆದ್ರೂ ತುಂಬಿಲ್ಲ. ನೀವು ಯಾವುದೇ ಕೆರೆ ನೋಡಿ, ಹೂಳು ತುಂಬಿಟ್ಟುತ್ತದೆ ಸ್ವಲ್ಪ ವರ್ಷದಲ್ಲಿ. ಕಾರಣ ಏನಂದ್ರೆ ಅಲ್ಲಿ ನೀರು ಅಲ್ಲೇ ಇರುತ್ತೆ, ಅದನ್ನ ಮಳೆಗಾಲದಲ್ಲಿ ಹರಿಸಲ್ಲ, ಮಳೆಗಾಲದಲ್ಲಿ ಸಂಗ್ರಹ ಮಾಡ್ತಾರೆ. ಆದ್ರೆ ಇಲ್ಲಿ ಮಳೆಗಾಲದಲ್ಲಿ ಈ ಕೆಳಗಿರುವಂತ ರಂಧ್ರಗಳ ಮೂಲಕ ಆ ನೀರು ರಭಸವಾಗಿ ಹೋದಾಗ ಹೂಳನ್ನೂ ಸಹ ಎಳ್ಕೊಂಡು ಹೋಗ್ಬಿಡುತ್ತೆ. ಹಾಗಾಗಿ ಅಣೆಕಟ್ಟುಗಳು ಇಂದಿನವರೆಗೂ 600 ವರ್ಷಗಳಾದ್ರೂ ಸಹ ಸುಸ್ಥಿತಿಯಲ್ಲಿ ಇದ್ದಾವೆ.
ಈಗೇನು ಕಲ್ಲು ಕಾಣ್ತಿದೆಯಲ್ಲ, ಇದ್ರ ನಡುವೆ ಹೂಳು ಹೋಗ್ತದೆ ಅಂತೀರಾ? ಹೂಳು
ಈ ನೋಡಿ, ಈ ಕಲ್ಲುಗಳಿದಾವಲ್ಲ, ಈ ಕಲ್ಲುಗಳ ಮಧ್ಯೆ ಏನಿದೆ ಕೆಳಭಾಗದಲ್ಲಿ, ಅಲ್ಲಲ್ಲಿ ಕೊರಕಲುಗಳಿದಾವೆ. ಅಲ್ಲಿಂದ ಅದು ನೀರು ಕೆಳಗೆ ಸರಾಗವಾಗಿ ಹರ್ಕೊಂಡು ಹೋಗುತ್ತೆ, ಹೆಚ್ಚಿನ ನೀರು ಕಾಲುವೆಗೆ ಹೋಗುತ್ತೆ. ಈ ತರ ತಂತ್ರಜ್ಞಾನವನ್ನ 600 ವರ್ಷಗಳ ಹಿಂದೆ ಅವರು ಅಳವಡಿಸಿಕೊಂಡಿದ್ದಾರೆ. ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕಾಗಿದೆ. ಆ ಥರ ಏನು ತಂತ್ರಜ್ಞಾನ ಮಾಡಿದ್ದಾರೆ, ಹೂಳು ನಿಲ್ಲದೇ ಇರುವ ಹಾಗೆ ತಂತ್ರಜ್ಞಾನ, ಅದನ್ನು ಮುಂದುವರ್ಸ್ಕೊಂಡು ಹೋಗಿ. ಒಂದು ವೇಳೆ ಇದನ್ನೇನಾದ್ರೂ ಬ್ಲಾಕ್ ಮಾಡಿಬಿಟ್ರೆ, ಸಂಪೂರ್ಣವಾಗಿ ಮುಚ್ಚಿಬಿಟ್ರೆ ಏನಾಗುತ್ತೆ, ಮಳೆಗಾಲದಲ್ಲಿ ಮಳೆ ನೀರು ಬಂದು ನಿಂತು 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 ಇಲ್ಲಿ ಹೂಳು ಹೆಚ್ಚಾಗುವಂಥ ಸಾಧ್ಯತೆ ಇದೆ. ಮತ್ತೆ ಬಹಳ ಬೇಗ ಇದು ಹೂಳು ತುಂಬಿಕೊಂಡು ಈ ಅಣೆಕಟ್ಟುಗಳು ನಿಷ್ಪ್ರಯೋಜಕ ಆಗುವಂಥ ಸಾಧ್ಯತೆ ಇದೆ. ಹಾಗಾಗಿ ನಮ್ಮ ತಂತ್ರಜ್ಞರು ಏನು ಮಾಡಬೇಕಾಗಿದೆ, ಇವುಗಳ ಬಗ್ಗೆ ಸ್ವಲ್ಪ ಅವಲೋಕನ ಮಾಡಬೇಕಾಗಿದೆ, ಆಂತರಿಕವಾಗಿ ಅವಲೋಕನ ಮಾಡಬೇಕಾಗಿದೆ, ಸೂಕ್ಷ್ಮವಾಗಿ ಅವಲೋಕನ ಮಾಡಬೇಕಾಗಿದೆ, ವೈಜ್ಞಾನಿಕವಾಗಿ ಅಧ್ಯಯನ ಮಾಡಬೇಕಾಗಿದೆ. ನಾವು ಸುಮ್ಮನೆ ಅದನ್ನ ಕ್ಲೋಸ್ ಮಾಡೋದು ಅಥವಾ ಬ್ಲಾಕ್ ಮಾಡೋದ್ರಿಂದ ಮುಂದೆ ಏನಾಗಬಹುದು ಅನ್ನೋದು ಯೋಚನೆ ಮಾಡಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ಈ ಅಣೆಕಟ್ಟುಗಳ ಹೂಳು ಹೋಗುವಂತಹ ತೂಬುಗಳನ್ನು ಮುಚ್ಚೋಕ್ಕಿಂತ ಮುಂಚೆ ನಾವು ಅವುಗಳ ಉಪಯುಕ್ತತೆ ಬಗ್ಗೆ ಅಧ್ಯಯನ ಮಾಡುವಂತಹ ಅವಶ್ಯಕತೆ ಇದೆ.
ನೋಡಿ ಸರ್, ಹರಿಯೋ ನೀರಿಗೆ ಈ ರೀತಿ ನೇರ ಇದು ಚಪ್ಪಡಿಗಳನ್ನು ದೊಡ್ಡ ದೊಡ್ಡ ಕಲ್ಲುಗಳು ಹಾಕಿದ್ದಾರೆ. ಸಾಮಾನ್ಯವಾಗಿ ಅಡ್ಡ ಹಾಕ್ತಾರೆ, ಇಲ್ಲಿ ಈ ರೀತಿ ಹಾಕಿರೋಂಥದ್ರ ಹಿಂದಿನ ಉದ್ದೇಶ ಏನಿರ್ಬೋದು?
ನೋಡಿ, ಯಾಕಂತ ಈ ಥರ ಅಂತ ಹೇಳಿದ್ರೆ, ಅಡ್ಡ ಹಾಕಿದ್ರೆ ಒಂದು ವೇಳೆ ಮಳೆಯ ರಭಸಕ್ಕೆ ಅವೆಲ್ಲ ಉರುಳ್ಕೊಂಡು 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 ಹೋಗ್ಬಿಡ್ತವೆ. ಆದ್ರೆ ಉದ್ದ ಹಾಕಿರೋದ್ರೆ ಏನಾಗುತ್ತಂದ್ರೆ ನೀರಿನ ಉದ್ದಕ್ಕೆ ಸಮಾನಾಂತರವಾಗಿ ಇರೋದ್ರಿಂದ ಅವು ನೀರಿನ ಮೂಲಕ ಹಾಗೇ ನೀರು ಅದ್ರ ಮೂಲಕ ಹರ್ಕೊಂಡು ಹೋಗುತ್ತೆ. ಆ ಬಂಡೆ ಜಾರ್ಕೊಂಡು ಹೋಗಲ್ಲ. ಯಾಕಂದ್ರೆ ಅದು ಹರಿಯುವ ದಿಕ್ಕಿಗೆ ಅನುಗುಣವಾಗಿದೆ, ಅಡ್ಡಲಾಗಿಲ್ಲ. ಅಕಸ್ಮಾತ್ ನೀರಿಗೆ ಅಡ್ಡಲಾಗಿ ಇದ್ದಿದ್ರೆ ಆ ಬಂಡೆಗಳು ಉರುಳ್ತಾ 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 ಮುಂದೆ ಹೋಗ್ತಿತ್ತು. ನೋಡಿ, ಇದೆಲ್ಲ ಕಾಮನ್ ಸೆನ್ಸ್.
ಅಣೆಕಟ್ಟೆಲ್ಲ ಹಾಳಾಗ್ತಿತ್ತು ಅವಾಗ.
ಅಣೆಕಟ್ಟೆಲ್ಲ ಇರ್ತಿದ್ದಿಲ್ಲ. ಇದು ಕಾಮನ್ ಸೆನ್ಸ್ ಯೂಸ್ ಮಾಡಿದ್ದಾರೆ ಆ ಕಾಲದಲ್ಲಿ. ನಿಜವಾಗಿಯೂ ಆ ಕಾಲದ ಮುಂದಾಲೋಚನೆ ಬಗ್ಗೆ ನಾವು ಇವತ್ತಿಗೂ ಅವರಿಗೆ ತುಂಬಾ ಸ್ಮರಿಸಬೇಕಾಗಿದೆ ಆ ಮಾಡಿದಂಥ ಕೆಲಸಕ್ಕೆ. ಆಮೇಲೆ ನೋಡಿ, ಅರ್ಧ ಚಂದ್ರಾಕೃತಿ ಅವರು ಕಟ್ಟಿದ ಸರಳ ರೇಖೆಯಲ್ಲಿ ಕಟ್ಟಬಹುದಾಗಿತ್ತು. ಅಲ್ಲಿ ಯಾಕೆ ಅರ್ಧ ಚಂದ್ರಾಕೃತಿಯಲ್ಲಿ ಕಟ್ಟಿದ್ದಾರೆ? ಅರ್ಧ ಚಂದ್ರಾಕೃತಿಯಲ್ಲಿ ಏನಾಗುತ್ತಂದ್ರೆ ಈ ಘರ್ಷಣೆಯ ನೀರಿನ ಘರ್ಷಣೆ ಮತ್ತು ಅದರ ಒತ್ತಡವನ್ನ ತಡೆದುಕೊಳ್ಳುವಂತ ಶಕ್ತಿ ಇರೋದು ಅರ್ಧ ಚಂದ್ರಾಕೃತಿಯಲ್ಲಿ. ಹಾಗಾಗಿ ಯಾವುದೇ ಕೆರೆಗಳು ನೋಡ್ರಿ ಸರಳ ರೇಖೆಯಲ್ಲಿ ಇರೋದಿಲ್ಲ, ಅರ್ಧ ಚಂದ್ರಾಕೃತಿಯಲ್ಲಿ ಅಥವಾ ಅಂಕುಡೊಂಕಾಗಿ ಇರ್ತವೆ. ಯಾಕಂದ್ರೆ ಆಗ ಒತ್ತಡವನ್ನ ತಡೆದುಕೊಳ್ಳುವಂತ ಶಕ್ತಿ ಅವುಗಳಿಗೆ ಬರುತ್ತೆ. ಹಾಗೆ ಇಲ್ಲಿ ಅಲ್ಲಿ ಒಂದು ಅರ್ಧ ಚಂದ್ರಾಕೃತಿ ಆಯ್ತು, ಇಲ್ಲೊಂದು ಅರ್ಧ ಚಂದ್ರಾಕೃತಿ ಆಗಿದೆ, ಮತ್ತೆ ಅಲ್ಲೊಂದು ಅರ್ಧ ಚಂದ್ರಾಕೃತಿ. ಹೀಗೆ ಮಾಡೋದ್ರಿಂದ ಏನಾಗುತ್ತಂದ್ರೆ ಒತ್ತಡ ಸಮನಾಗಿ ಹಂಚಿಕೆಯಾಗಿ ಇವುಗಳು ಹಾಳಾಗೋದಿಲ್ಲ, ಅಣೆಕಟ್ಟುಗಳು ಹಾಳಾಗೋದಿಲ್ಲ. ಈ ತಂತ್ರಜ್ಞಾನವನ್ನು ಉಪಯೋಗ ಮಾಡಿದ್ದಾರೆ. ಇದು ನಿಜಕ್ಕೂ ಶ್ಲಾಘನೀಯವಾದಂತಹ ಏನು ಇಂಜಿನಿಯರಿಂಗ್ ಟೆಕ್ನಾಲಜಿ ಆ ಕಾಲದಲ್ಲಿ ಉಪಯೋಗ ಮಾಡಿದ್ದಾರೆ.
ಈ ಸಣ್ಣ ಸಣ್ಣ ಗುಡ್ಡ ಬರುತ್ತೆ ನೋಡಿ ಸರ್ ಮಧ್ಯೆ ಮಧ್ಯೆ ಎಲ್ಲ. ಈ ಅಣೆಕಟ್ಟು ಕಟ್ಟಲಿಕ್ಕೆ ಇವು ಸಹಾಯ ಆಗಿದೆ ಅಂತೀರಾ?
ನೋಡಿ, ಈ ಜೊತೆಗೆ ಏನಾಗುತ್ತಂದ್ರೆ ಈ ನೀರು ಹರಿಬೇಕಾದ್ರೆ ತುಂಗಭದ್ರಾ ಡ್ಯಾಮ್ ಅಲ್ಲಿ ನೋಡ್ತಿದ್ದೇವೆ, ಆ 33 ಗೇಟ್ ಎತ್ತಿದ ತಕ್ಷಣ ಇಷ್ಟು ವೇಗವಾಗಿ ನೀರು ಬರುತ್ತೆ ಅಂತ ಹೇಳಿದ್ರೆ ನಾವು ಯಾವುದೂ ವಸ್ತು ಅದ್ರ ಎದುರು ನಿಲ್ಲಕ್ಕೆ ಸಾಧ್ಯವಿಲ್ಲ. ಆದರೆ ಅಂತಹ ವೇಗವನ್ನು ತಡೆದುಕೊಟ್ಟು ಬರ್ಲಿಕ್ಕೆ ಇಲ್ಲಿ ಸಣ್ಣ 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 ಐಲ್ಯಾಂಡ್ಸ್ ಇದಾವೆ, ಇಲ್ಲಿ ದ್ವೀಪಗಳಿದಾವೆ. ಆ ದ್ವೀಪ ಯಾಕೆ ಕೊಚ್ಚಿ ಹೋಗ್ತಾ ಇಲ್ಲ, ಯಾಕೆ ಹೋಗ್ತಾ ಇಲ್ಲ ಅಂತ ಹೇಳಿದ್ರೆ ಆ ದ್ವೀಪಗಳಲ್ಲಿ ಹೊಂಗೆ ಮರಗಳು ಮತ್ತು ಬೇರೆ ಬೇರೆ ಜಾತಿಯ ಬಿದಿರು, ಸ್ಥಳೀಯ ಬಿದಿರಿನ ಗಿಡಗಳು, ಹುಲ್ಲಿನ ಗಿಡಗಳು ಹೆಚ್ಚಾಗಿ ಬೆಳ್ಕೊಂಡಿದ್ದಾವೆ. ಅವು ಮಣ್ಣನ್ನು ಆಳವಾಗಿ ಬೇರಿನಲ್ಲಿ ಅದರ ಬೇರುಗಳು ಆಳವಾಗಿ ಗಟ್ಟಿಯಾಗಿ ಮಣ್ಣನ್ನು ಹಿಡ್ಕೊಂಡಿದ್ದಾವೆ. ಹಾಗಾಗಿ ಎಷ್ಟೇ ವೇಗವಾಗಿ ನೀರು ಬಂದರೂ ಸಹ ಆ ದ್ವೀಪಗಳು ಹಾಗೆ ಇರ್ತವೆ. ಈ ದ್ವೀಪಗಳು ಇರೋದ್ರಿಂದ ಏನಾಗುತ್ತೆ, ಒತ್ತಡವನ್ನು ತಡೆದುಕೊಳ್ತವೆ, ನೀರಿನ ವೇಗ ಒತ್ತಡ ಘರ್ಷಣೆ ಇಲ್ಲಿ ಕಡಿಮೆ ಆಗುತ್ತೆ. ಜೊತೆಗೆ ಆ ದ್ವೀಪಗಳೇನು ಕಾಣ್ತಿದ್ದಾವೆ ಅಲ್ಲಿ ಮಣ್ಣಿನ ದಿನ್ನೆಗಳವೆಲ್ಲ, ಆ ಮಣ್ಣಿನ ದಿನ್ನೆಗಳಲ್ಲಿ ನೀರು ನಾಯಿಗಳು ವಾಸ ಮಾಡ್ತವೆ. ಅಲ್ಲಿ ನೀರು ನಾಯಿಗಳಲ್ಲಿ ಮಲಗಲಿಕ್ಕೆ ಅಲ್ಲಿ ತಂಪಾದಂಥ ಮರಗಿಡಗಳು ಇರೋದ್ರಿಂದ ತಂಪಾಗಿರುವಂಥ ಸ್ಥಳ ಇದೆ, ಅಲ್ಲಿ ವಿಶ್ರಮಿಸ್ತವೆ ನೀರು ನಾಯಿಗಳು. ಅಲ್ಲಿ ಅವು ಬಹಿರ್ದಶೆ ಮಾಡ್ತವೆ, ಮಲ ವಿಸರ್ಜನೆ ಮಾಡಿ ಅವು ತಮ್ಮ ಗಡಿಯನ್ನು ಗುರುತು ಮಾಡ್ತವೆ. ಜೊತೆಗೆ ಆ ಮರಳು ನಯವಾದ ಮಣ್ಣಿರೋದ್ರಿಂದ ಆ ಮಣ್ಣಿನಲ್ಲಿ ಅನೇಕ ಹಕ್ಕಿಗಳು ಗೂಡನ್ನು ಮಾಡ್ತಾ ಇದ್ದಾವೆ. ಕೊರಿತ ಉದಾಹರಣೆಗೆ ಬ್ಲೂ ಟೇಲ್ಡ್ ಬೀ ಈಟರ್ ಅಂತ, ನೀಲಿ ಬಾಲದ ನೊಣ ಹಿಡಕ ಅಂತ ಒಂದು ಹಕ್ಕಿ, ಅದು ಇಲ್ಲಿ ಬಂದು ನೆಕ್ಸ್ಟ್ ಗೂಡು ಮಾಡುತ್ತೆ. ಹೆಂಗೆ ಆ ಮಣ್ಣನ್ನು ಮೃದುವಾಗಿರುವಂಥ ಮಣ್ಣನ್ನು ತೆಗೆದ್ಬಿಟ್ಟು ಅದರೊಳಗೆ ಮೊಟ್ಟೆ ಇಟ್ಟು ಮರಿ ಮಾಡುತ್ತೆ. ಹೀಗೆ ಈ ಸ್ಥಳ ಜೀವ ವೈವಿಧ್ಯತೆಯ ತಾಣ. ಇಲ್ಲಿ ಮೊಸಳೆಗಳು ಸಾಕಷ್ಟು ಸಂಖ್ಯೆಯಲ್ಲಿದ್ದಾವೆ, ನೀರುನಾಯಿಗಳು ಸಾಕಷ್ಟು ಸಂಖ್ಯೆಯಲ್ಲಿದ್ದಾವೆ, ಜೊತೆಗೆ ಆಮೆಗಳು, 90 ಜಾತಿಯ ಮೀನುಗಳಿದ್ದಾವೆ, ಪುನುಗು ಬೆಕ್ಕಿದೆ ಇಲ್ಲಿ, ನರಿಗಳಿದ್ದಾವೆ ಈ ಭಾಗದಲ್ಲಿ. ಇಂಥ ಅದ್ಭುತವಾದಂತಹ ಜೀವ ವೈವಿಧ್ಯತೆ ಇರುವಂತಹ ಸ್ಥಳ ಇದು. ಇದನ್ನು ನಾವು ಕಾಪಾಡೋದ್ರ ಜೊತೆಗೆ ಆ ನೀರಿನ ಬಳಕೆ ಅಷ್ಟೇ ಅಲ್ಲ, ಜೀವ ವೈವಿಧ್ಯತೆಯನ್ನು ರಕ್ಷಣೆ ಮಾಡುವುದು ನಮ್ಮೆಲ್ಲರ ಕರ್ತವ್ಯ ಆಗಬೇಕು. ಆ ಕೆಲಸವನ್ನು ಈಗ ಖಂಡಿತವಾಗಿ ಸರ್ಕಾರ ಮಾಡ್ತಾ ಇದೆ. ಅವರಿಗೆ ನಾವೆಲ್ಲ ಕೈ ಜೋಡಿಸೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.